Hi, hello, welcome back to my YouTube channel Geethanjali Creationsಗೆ ಸ್ವಾಗತ. ಹಾಯ್, ಹಲೋ ಗೈಸು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಈ ವ್ಲಾಗ್ನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ತುಂಬ ದಿನ ಆಗಿತ್ತು ವ್ಲಾಗ್ ಸ್ಟಾರ್ಟ್ ಮಾಡಿ, ವ್ಲಾಗ್ ಹಾಕಿರಲಿಲ್ಲ. ಒಂದು 15 ಡೇಸ್ ಆಗಿತ್ತು. ಸೊ ಇನ್ಮೇಲೆ ರೆಗ್ಯುಲರಾಗಿ ವ್ಲಾಗ್ಸನ್ನು ಡೈಲಿ ಅಪ್ಡೇಟ್ ಮಾಡ್ತೀನಿ ಗೈಸ್. ಸೊ ತಮ್ಮನೇಲಿ ನೋಡಿರೋ ಹಾಗೆ ಇದು ಪಕ್ಷದ ವ್ಲಾಗು. ಸೊ ನಾವು ಅಪ್ಪ ಮನೇಲಿ ಹೇಗೆ ಪಕ್ಷ ಮಾಡಿದ್ವಿ ಮಾಲೆ ಅಮಾವಾಸ್ಯೆ, ಸೊ ಹಸ್ಬೆಂಡ್ ಮನೇಲಿ ಯಾವ ಯಾವ ಥರ ಮಾಡಿದ್ವಿ ಅಂತ ಈ ವ್ಲಾಗಲ್ಲಿ ನೋಡೋಣ. ಸೊ ನಾನು ಬೆಳಗ್ಗೆ ಎದ್ದ ತಕ್ಷಣ ABC juice ಕುಡಿದು, ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು, ಎಲ್ಲ ಮುಗಿಸ್ಕೊಂಡು ಊರಿಗೆ ಹೋಗಿದ್ವಿ. So ABC juice, apple, beetroot, carrot, ಶುಂಠಿ, ಪುದೀನ, ಸೊ ಇದೆಲ್ಲನೂ ಹಾಕಿ ಸ್ವಲ್ಪ ಹಾಗೆ ನಿಂಬೆಹಣ್ಣು, ಜೇನುತುಪ್ಪ ಎಲ್ಲ ಹಾಕಿ ಜ್ಯೂಸನ್ನು ಮಾಡಿಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಗೈಸ್. ಸೊ ನೀವೊಂದು ಸಲ ಟ್ರೈ ಮಾಡಿ. ನಾನು ಡೈಲಿ ಈ ಥರ, ಅಂದರೆ ಒಂದೇ ಥರ ಜ್ಯೂಸ್ ಇರಲ್ಲ, ಸಪ್ರೇಟ್ ಮಾಡ್ಕೊಳ್ತೀನಿ. ಬೇರೆ ಬೇರೆ ವೆರೈಟೀಸ್ ಆಫ್ ಹೆಲ್ತಿ ಡ್ರಿಂಕ್ಸನ್ನು ಮಾಡ್ಕೊಳ್ತೀನಿ. ನೆಕ್ಸ್ಟು ಕಮಿಂಗ್ ವಿಡಿಯೋದಲ್ಲಿ ನಿಮಗೆ ಹೇಗೆಲ್ಲ ಜ್ಯೂಸು ಮಾಡೋದು ತೋರಿಸ್ತೀನಿ. ಸೊ ಅದಾದ ನಂತರ ನಾನು ಪ್ರೋಟೀನ್ ದೋಸೆ ಮಾಡೋಣ ಅಂತ ಎಲ್ಲನೂ ಕಾಳುಗಳೆಲ್ಲ ಹಾಕಿ, ಬೇಳೆಗಳೆಲ್ಲ ಹಾಕಿ ನಾನು ನೆನೆಸಿ ನೋಡಿ ಈ ಥರ ಇಷ್ಟು ಹಾಕಿದ್ದೆ ದೋಸೆಗೆ. ದೋಸೆ ಮಾಡೋಣ ಅಂತ ನೆನೆಸ್ಬಿಟ್ಟು ದೋಸೆ ಮಾಡಿದ್ದೆ ಗೈಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನಿಲ್ಲಿ ಕಡಲೆ ಬೀಜ ತೊಗೊಂಡಿದ್ದೆ, ಎಲ್ಲ ಅರ್ಧ ಗ್ಲಾಸ್ ತೊಗೊಂಡಿದ್ದೆ ನಾನಿಲ್ಲಿ. ಅರ್ಧ ಗ್ಲಾಸ್ ಅಂದರೆ ಅದು ನೆನೆಸಿದ ಮೇಲೆ ಅದು ತುಂಬ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಸೊ ಒಂದು ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಹಾಕಿದ್ದೆ. ಇನ್ನು ಕಡಲೆ ಬೀಜ, ಕಡಲೆಕಾಳು, ಕಡಲೆಬೇಳೆ, ಉದ್ದಿನಬೇಳೆ, ಅಕ್ಕಿ, ಸಬ್ಬಕ್ಕಿ, ಹೆಸರು ಕಾಳು ಇಷ್ಟನ್ನು ನೆನೆಸ್ಬಿಟ್ಟು ಒಂದು 8 ಅವರ್ ನೆನೆಸ್ಬೇಕು. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಗೈಸ್. 8 ಅವರ್ ನೆನೆಸ್ಬೇಕು. ನೆನೆಸ್ಬಿಟ್ಟು ರುಬ್ಬಬೇಕು. ರುಬ್ಬಿ ಆದಮೇಲೆ ಸ್ವಲ್ಪ 15 ಮಿನಿಟ್ಸ್ ಬಿಡಬೇಕು ಗೈಸ್. ತುಂಬಾ ಟೇಸ್ಟಿಯಾಗಿ ಬರುತ್ತೆ. 15 ಮಿನಿಟ್ಸ್ ಬಿಟ್ಟು ಆಮೇಲೆ ನಂತರ ನಮ್ಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಸಾಲ್ಟ್ ಹಾಕಬೇಕು. ಸಾಲ್ಟ್ ಹಾಕ್ಕೊಂಡು ನೋಡಿ, ಆ ನಂತರ ಈ ಥರ ದೋಸೆ ಮಾಡ್ಕೊಳ್ಳೋದು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಈ ದೋಸೆಗೆ ಹಾಗಲಕಾಯಿ ಅಂತಾರಲ್ಲ, ಹಾಗಲಕಾಯಿ ಅದ್ರದ್ದು ಪಲ್ಯ ಮಾಡಿದ್ದೆ. ತುಂಬಾ ಚೆನ್ನಾಗಿ ಬರುತ್ತೆ ದೋಸೆ ಇದು. ನೀವು ಒಂದು ಸಲ ಟ್ರೈ ಮಾಡಿ.
ಹೆಸರು ಕಾಳು ಮತ್ತು ಸಬ್ಬಕ್ಕಿ, ಕಡಲೆಕಾಳು ಎಲ್ಲ ಥರದ್ದು ಮಿಕ್ಸೆಡ್ ಪ್ರೋಟೀನ್ಸ್ ಎಲ್ಲ ಹಾಕಿರ್ತೀವಲ್ಲ, ಸೊ ಹೈ ಪ್ರೋಟೀನ್ಸು ತುಂಬಾ ಟೇಸ್ಟಿಯಾಗಿ ಬರುತ್ತೆ ದೋಸೆ. ಸೊ ಈ ಥರ ಮಾಡ್ಕೊಳ್ಳಿ, ಹೆಲ್ತ್ಗೂ ಒಳ್ಳೆಯದು, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಇದಕ್ಕೇ ಅಡ್ಲೆಕಾಯಿ ಪಲ್ಯ ಮಾಡಿದ್ದೆ, ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಈ ಥರ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿರುತ್ತೆ. ನಾನು ನಂಚ್ಕೊಳ್ಳೋಕ್ಕೆ ಅಂತ ಸೌತೆಕಾಯಿ ಹಾಕ್ಕೊಂಡಿದ್ದೆ. ಸೊ ತಿಂಡಿ ತಿಂದ್ಕೊಂಡು ನಾನು ನನ್ನ ಮಗ ಇಬ್ಬರೂ ನಮ್ಮ ಅಪ್ಪ ಮನೆಯಲ್ಲಿ ಹಬ್ಬ ಇತ್ತು, ಸೊ ಊರಿಗೆ ಹೋಗಿದ್ವಿ. ಸೊ ಈವ್ನಿಂಗ್ ಪೂಜೆ ಇದು, ಈವ್ನಿಂಗ್ ಪೂಜೆ ಮಾಡೋದು ನಾವು. ಸೊ ಹಾಗಾಗಿ ನಾನು ನನ್ನ ಮಗ ಇಬ್ಬರು ಹೊರಟಿದ್ವಿ ಬಸ್ನಲ್ಲಿ.
ಸೊ ನೋಡಿ, ಅಪ್ಪ ಮನೆಗೆ ಬಂದ್ವಿ. ಹೋದ್ಮೇಲೆ ಸೊ ಈ ಥರ ಎಲ್ಲ ನಾವು ನಮ್ಮ ಕಡೆ ಪೂಜೆ ಮಾಡೋದು. ಸೊ ಇದರಲ್ಲಿ ಅಪ್ಪ ಮನೆಯಲ್ಲಿ ನಾವು ಈ ಥರ ತಿಂಡಿ ಮಾಡ್ತೀವಿ. ಚಕ್ಲಿ ಉಪ್ಪಿಟ್ಟು ಎಲ್ಲ ಮಾಲೆ ಮಸೆಯಲ್ಲಿ ಮಾಡ್ತೀವಿ. ಹಸ್ಬೆಂಡ್ ಮನೇಲಿ ಉಪವಾಸದ ಹಬ್ಬದಲ್ಲೇ ಮಾಡಿರ್ತೀವಿ, ಈ ಹಬ್ಬದಲ್ಲಿ ಮಾಡಲ್ಲ. ಸೊ ಇದು ಅಪ್ಪ ಮನೆದು. ಸೊ ನೀವು ನೋಡ್ತಾ ಇರ್ಬೋದು ಈ ಥರ. ಸೊ ಹಾಗೆಯೇ ನನ್ನ ಮಗ Watermelon ತೋರಿಸ್ತೀನಿ ಅಂದ್ಬಿಟ್ಟು Watermelon ನೋಡ್ತಾ ಇದ್ದ. ತುಂಬಾ ಚೆನ್ನಾಗಿ ಬಂದಿತ್ತು. ತುಂಬ ಚಿಕ್ಕದು. ಸೊ ಹಾಗಾಗಿ ಅವ್ನು ನೋಡಿ ಖುಷಿ ಪಟ್ಕೊಂಡು ನೋಡ್ತಾ ಇದ್ದ. ಸೊ ಅದೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡಿದ್ದೆ. ಸೊ ಅದಾದ ನಂತರ ನಮ್ಮ ಯಜಮಾನ್ರ ಊರಲ್ಲಿ ಪಕ್ಷ, ಅಲ್ಲೂ ಪಕ್ಷ ಇತ್ತು. ಹಾಗಾಗಿ ಅಲ್ಲಿಯೂ ಹೋಗಿದ್ವಿ. ಸೊ ಎರಡೂ ಕ್ಲಿಪ್ಪಿಂಗ್ ಅಟ್ಯಾಚ್ ಮಾಡಿದ್ದೀನಿ ಗೈಸ್. ಸೊ ಒಂದೇ ದಿನ ಇರಲಿಲ್ಲ, ಅದನ್ನ ಅಪ್ಪ ಮನೇದು ಒಂದಿನ ಇತ್ತು, ಹಸ್ಬೆಂಡ್ ಮನೆ ಕಡೆ ಒಂದಿನ ಇತ್ತು. ಸೊ ನಾನು ಎರಡನ್ನೂ ಆ್ಯಡ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ನೋಡಿ, ಇದು ಹಸ್ಬೆಂಡ್ ಮನೆ ಕಡೆ ಈ ಥರ ಮಾಡೋದು ನಾವು ಪಕ್ಷನ. ಸೊ ತಿಂಡಿ ಮಾಡಲ್ಲ, ನಾನ್ ವೆಜ್ ಇಟ್ಟು ಪೂಜೆ ಮಾಡೋದು ನೋಡ್ತಾ ಇರ್ಬೋದು. ಸೊ ನಾನ್ ವೆಜ್ ಎಡೆ ಇಟ್ಟು ಪೂಜೆ ಮಾಡೋದು. ನಮ್ಮ ಅಪ್ಪ ಮನೆಯದು ಸ್ವೀಟ್ ಮಾಡ್ತೀವಿ. ಈ ಹಬ್ಬದಲ್ಲಿ ನಮ್ಮ ಹಸ್ಬೆಂಡ್ ಕಡೆ ನಾನ್ ವೆಜ್ ಮಾಡಿ ಇಟ್ಟು ಎಡೆ ಇಟ್ಟು ಪೂಜೆ ಮಾಡ್ತೀವಿ. ಸೊ ನೋಡ್ತಾ ಇರ್ಬೋದು ನೀವು, ನಾನ್ ವೆಜ್ಜು ಈ ಇಷ್ಟು ಮಾಡಿದ್ವಿ. ಸೊ ಇದು ಚಕ್ಲಿ ಉಪ್ಪಿಟ್ಟು ಎಲ್ಲ ತಿಂಡಿ ಮಾಡ್ತೀವಲ್ಲ, ಅದೆಲ್ಲ ಉಪವಾಸದಲ್ಲೇ ಹಬ್ಬದಲ್ಲೇ ಮಾಡಿರ್ತಾರೆ. ಈ ಹಬ್ಬದಲ್ಲೇನು ಮಾಡಲ್ಲ. ಸೊ ಹಾಗೆ ನಾನ್ ವೆಜ್ ಮಾಡಿ ಎಡೆ ಇಟ್ಟು ಪೂಜೆ ಮಾಡೋದು. ಸೊ ನೋಡಿದ್ರಲ್ಲ, ಬೆಲ್ದನ್ನ ಎಲ್ಲ ಥರದ್ದು ಮಾಡಿ ಪೂಜೆ ಮಾಡೋದು.
ಸೊ ಗೈಸ್, ಎಲ್ಲರಿಗೂ ಹಿರಿಯರ ಆಶೀರ್ವಾದ ಸಿಗಲಿ ಅಂತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವ್ಲಾಗಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.